ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಬರುವ 6 ಅಥವಾ 7ನೇ ತಾರೀಕು ಮುಸಲ್ಮಾನರ ಹಬ್ಬ ಈದ್. 2 ದಿವಸ ಯಾಕೆ ಹೇಳಿದೆ ಅಂದರೆ ಅವರಲ್ಲಿ ಒಂದು ಪದ್ಧತಿ ಇದೆ. ಏನಂದರೆ ಅಲ್ಲಿ ಇಮಾಮ್ ಇದಾನಲ್ಲ ದಿಲ್ಲಿಯಲ್ಲಿ, ಆತ ಚಂದಪ್ಪ ಕಂಡಿದ್ದಾನೆ ಅಂದರೆ, ಚಂದ್ರ ಕಂಡಿದ್ದಾನೆ ಅಂದರೆ ಇವ್ರಿಗೂ ಕಂಡಿದ್ದಾನೆ ಅಂತ ಅರ್ಥ, ಇವ್ರು ಹಬ್ಬ ಮಾಡ್ಬೋದು. ಅಲ್ಲಿ ಚಾಂದ್ ಕಂಡಿಲ್ಲ ಅಂತಂದರೆ ಇಲ್ಲಿ ಚಾಂದ್ ಕಂಡಿಲ್ಲ ಅಂತ ಅರ್ಥ, ಇಲ್ಲಿ ಹಬ್ಬ ಮಾಡೋ ಹಾಗಿಲ್ಲ. 6ನೇ ತಾರೀಕು ಚಾಂದ್ ಕಂಡ್ರೆ 6ನೇ ತಾರೀಕು ಹಬ್ಬ, 7ನೇ ತಾರೀಕು ಚಾಂದ್ ಕಂಡ್ರೆ 7ನೇ ತಾರೀಕು ಹಬ್ಬ ಅಂತ ಇವ್ರ ಲೆಕ್ಕಾಚಾರ. ಅಂದರೆ 5ರ ರಾತ್ರಿ ಕಾಣಬೇಕು, 6 ಬೆಳಗ್ಗೆ ಹಬ್ಬ ಮಾಡ್ತಾರೆ, 6ರ ರಾತ್ರಿ ಕಾಣಬೇಕು, 7ನೇ ತಾರೀಕು ಹಬ್ಬ ಮಾಡ್ತಾರೆ. ಈ ರೀತಿ ವ್ಯವಸ್ಥೆ ಇರುವ ಸಂದರ್ಭದಲ್ಲಿ ಇಡೀ ದೇಶಾದ್ಯಂತ ಕುರಿಗಳನ್ನು ಬಲಿ ಕೊಡುವಂಥ ಒಂದು ಸಂಪ್ರದಾಯದ ಹಬ್ಬ ಇದು. ಉತ್ತರ ಪ್ರದೇಶದ ಸರ್ಕಾರ ಅತಿ ಹೆಚ್ಚು ಮುಸಲ್ಮಾನರ ಬಾಹುಳ್ಯ ಇರುವಂಥ ರಾಜ್ಯ. ಆ ರಾಜ್ಯದ ಬಾಹುಳ್ಯ ಎಷ್ಟು ಅಂತಂದರೆ ಒಂದು ಪಾಕಿಸ್ತಾನಕ್ಕಿಂತ ಒಂದು ಅರ್ಧ ಕೋಟಿ ಜಾಸ್ತಿ ಜನಸಂಖ್ಯೆ ಇರುವಂಥ ರಾಜ್ಯ. ಅದರಲ್ಲಿ ಮುಸಲ್ಮಾನರ ಬಾಹುಳ್ಯ ಉಳಿದ ಎಲ್ಲ ರಾಜ್ಯಗಳಿಗೆ, ಆಸಾಮು ಮತ್ತು ಬಂಗಾಲು ಒಂದಷ್ಟು ರಾಜ್ಯಗಳನ್ನ ಬಿಟ್ಟರೆ ಅತಿ ಹೆಚ್ಚು ಮುಸಲ್ಮಾನರು ಇರೋದು ಉತ್ತರ ಪ್ರದೇಶದಲ್ಲಿ. ಯೋಗಿ ಆದಿತ್ಯನಾಥ್ ಮುಖ್ಯಮಂತ್ರಿ. ಈ ಹಬ್ಬವನ್ನು ಹೇಗೆ ಆಚರಿಸಬೇಕಾಗಾದರೆ ಅವರಿಗೆ ಗೈಡ್ಲೈನ್ಸ್ಗಳೇನು, ನಿರ್ದೇಶನಗಳೇನು, ಅದನ್ನು ನಿನ್ನೆ ಯೋಗಿ ಆದಿತ್ಯನಾಥ್ ಅವರ ಸರ್ಕಾರ ಬಿಡುಗಡೆ ಮಾಡಿದೆ. ಏನಂತ ಹೇಳ್ತಾರೆ? ಒಂಟೆ ಹಾಗೂ ಹಸುಗಳನ್ನು ಕಡಿಯುವುದನ್ನು, ದನಗಳನ್ನು ಕಡಿಯುವುದನ್ನು ನಿಷೇಧಿಸಲಾಗಿದೆ. ಇದೇ ಮರ್ಮಘಾತ. ಮೊದಲು ಬಕ್ರೀದ್ ಅಂತ ಹೇಳಿ ಬಕ್ರಿಯನ್ನು ಕಡಿಯೋದಕ್ಕಿಂತ ಹೆಚ್ಚಾಗಿ ಒಂಟೆಯನ್ನು ಕಡಿಯುವಂಥ ಅಭ್ಯಾಸ ಇಟ್ಕೊಂಡ್ರೆ ಅವ್ರಿಗೆ ಒಂಟೆಯನ್ನು ಕಡಿಯುವ ಹಾಗಿಲ್ಲ, ದನಗಳನ್ನು ಕಡಿಯುವ ಹಾಗಿಲ್ಲ. ಕಡಿದರೆ ಯಾವುದೇ ಕಂಪ್ಲೇಂಟ್ಗಾಗಿ ಕಾಯೋದಿಲ್ಲ, ಯಾರು ಆ ಕೆಲಸವನ್ನು ಮಾಡಿದ್ದಾರೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಲಾಗತ್ತೆ. ಒಂದನೇದು. ಎರಡನೇದು, ಕುರಿಗಳನ್ನು ಕಡಿಯುವಾಗ ಅದನ್ನು ಸಾರ್ವಜನಿಕವಾಗಿ ರಸ್ತೆಯಲ್ಲಿ ಗಲ್ಲಿಯಲ್ಲಿ ಕಡಿಯುವ ಹಾಗಿಲ್ಲ. ಅದರದೇ ಕಡಿಯುವಂಥ ಜಾಗ ಎಲ್ಲಿದೆ ಅಲ್ಲೇ ಹೋಗಿ ನೀವು ಬಲಿದಾನ ಮಾಡಬೇಕೇ ವಿನ ಕಂಡ ಕಂಡ ಕಡೆ ಓಣಿಯಲ್ಲಿ, ಗಲ್ಲಿಯಲ್ಲಿ, ರಸ್ತೆಯಲ್ಲಿ ಕುರಿ ಕಡಿಯುವಂಥ ವಾಡಿಕೆಯನ್ನು ನಿಲ್ಲಿಸಬೇಕು. ಅದರ ರಕ್ತವನ್ನು ಕಾಲುವೆಯಲ್ಲಿ ಹರಿಯುವ ಹಾಗೆ ಬಿಡುವ ಹಾಗಿಲ್ಲ. ನೋಡಿ, ಒಂದೊಂದು ಪಾಯಿಂಟ್ಗಳನ್ನ ಹೆಂಗೆ ಆಯ್ಕೆ ಮಾಡಿದ್ದಾರೆ ಅಂತಂದರೆ ಮುಂದೆ ನಡೆಯಬಹುದಾದಂಥ ಅಪಸವ್ಯಗಳನ್ನೆಲ್ಲ ಮುಂಚೆ ಹೇಳಿಬಿಟ್ಟಿದ್ದಾರೆ. ಅದರ ಕುರಿತಾಗಿ ಜಾಗರೂಕತೆಯಿಂದ ಇರಿ ಅಂತ ಯೋಗಿ ಆದಿತ್ಯನಾಥ್ ಹೇಳಿದ ಮೇಲೆ ಅದನ್ನು ಚಾಚೂ ತಪ್ಪದೆ ಆ ಜನ ಪಾಲಿಸ್ತಾರೆ. ಅದನ್ನು ನಾವು ರಂಜಾನ್ ಹಬ್ಬದಲ್ಲಿ ಮೊನ್ನೆ ನೋಡಿದ್ದೇವೆ, ರೋಜಾ ಸಂದರ್ಭದಲ್ಲಿ. ಉಳಿದದ್ದನ್ನು ಹೇಳ್ಬಿಡ್ತೇನೆ ಫಸ್ಟ್, ಆಮೇಲೆ ಅದರ ಬಗ್ಗೆ ಚರ್ಚೆ ಮಾಡೋಣ. ರಸ್ತೆಯಲ್ಲಿ ನಮಾಜ್ ಮಾಡುವ ಹಾಗಿಲ್ಲ ಬಕ್ರೀದ್ ಸಂದರ್ಭದಲ್ಲಿ.
ಯಾವುದೇ ಕಾರಣಕ್ಕೂ ಜಾಗ ಸಾಲಿಲ್ಲ ಅಂತ ನೀವು ಈದ್ಗಾ ಬಿಟ್ಟು ರಸ್ತೆಯಲ್ಲಿ ನಮಾಜ್ ಮಾಡುವ ಹಾಗಿಲ್ಲ. ನಿಮ್ಮ ನಿಮ್ಮ ಮನೆಗಳಲ್ಲಿ ಮಾಡಿ ಅಥವಾ ಸಾರ್ವಜನಿಕ ಜಾಗದಲ್ಲಿ ಮಾಡುವುದಾದರೆ ಶಿಫ್ಟ್ ಲೆಕ್ಕದಲ್ಲಿ ಈದ್ಗಾದಲ್ಲೇ ನೀವು ನಮಾಜನ್ನು ಮಾಡಬೇಕು, ಸಾರ್ವಜನಿಕ ಜಾಗದಲ್ಲಿ ಮಾಡುವ ಹಾಗಿಲ್ಲ. ಶುಚಿತ್ವವನ್ನು ಕಾಪಾಡಬೇಕು. ಆಮೇಲೆ ಬಲಿ ಕೊಡುವುದನ್ನು ಚಿತ್ರೀಕರಣ ಮಾಡುವ ಹಾಗಿಲ್ಲ. ಚಿತ್ರೀಕರಣ ಮಾಡಿದರೂ ಕೂಡ ಅದನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಾಕುವ ಹಾಗಿಲ್ಲ. ಅಂದರೆ ಒಂದು ಕುರಿಯನ್ನು ಕಡಿತಾರೆ ಇವರು, ಕಡಿದ ತಕ್ಷಣ ಅದನ್ನ ಶೂಟ್ ಮಾಡೋದು, ಮೊಬೈಲ್ನಲ್ಲಿ ಶೂಟ್ ಮಾಡಿ ತಮ್ಮ ತಮ್ಮ ಅಕೌಂಟಲ್ಲಿ ಹಾಕ್ಕೊಳ್ಳೋದು. ಈ ರೀತಿಯಾದಂಥ ಒಂದು ಪ್ರವೃತ್ತಿ ಇತ್ತೀಚೆಗೆ ಶುರುವಾಗಿದೆ. ಅದನ್ನು ನಿಲ್ಲಿಸಬೇಕು ಅಂತ. ಆ ರೀತಿ ಸಾಮಾಜಿಕ ಜಾಲತಾಣದಲ್ಲಿ ಪ್ರಾಣಿ ಹತ್ಯೆ ಮಾಡಿರುವಂಥ, ಕುರಿ ಬಲಿ ಕೊಟ್ಟಿರುವಂಥ ಯಾವುದೇ ವಿಡಿಯೋಗಳನ್ನು ಅಪ್ಲೋಡ್ ಮಾಡುವ ಹಾಗಿಲ್ಲ. ಮತ್ತು ಸಾಮಾಜಿಕ ಬದ್ಧತೆಯನ್ನಿಟ್ಟುಕೊಂಡು ಕೋಮು ದ್ವೇಷವನ್ನು ಹರಡಿಸುವಂಥ ಯಾವುದೇ ಚಟುವಟಿಕೆಗಳನ್ನು ಉತ್ತರ ಪ್ರದೇಶದಲ್ಲಿ ನಡೆಸುವ ಹಾಗಿಲ್ಲ. ಅಂದರೆ ಇನ್ನೊಂದು ಧರ್ಮದವರ ಜೊತೆ ಜಗಳ ಕೇಳೋದು, ಕಲಹ ಮಾಡಿಕೊಳ್ಳೋದು, ಶಾಂತಿ ಭಂಗ ಮಾಡೋದು, ಇದ್ಯಾವುದಕ್ಕೂ ಆಸ್ಪದ ಕೊಡುವುದಿಲ್ಲ. ಇಷ್ಟು ಗೈಡ್ಲೈನ್ಸ್ಗಳನ್ನು ಯೋಗಿ ಆದಿತ್ಯನಾಥ್ ನಿನ್ನೆ ಬಿಡುಗಡೆ ಮಾಡಿದ್ದಾರೆ. ಬಹುಶಃ ನಾವು ನೀವು ನಮ್ಮ ಜೀವಿತಾವಧಿಯಲ್ಲಿ ಒಬ್ಬ ಮುಖ್ಯಮಂತ್ರಿ ಹಬ್ಬದ ಸಂದರ್ಭದಲ್ಲಿ ಇಷ್ಟೊಂದು ಕಠಿಣಾತಿ ಕಠಿಣವಾದಂಥ ನಿರ್ದೇಶನಗಳನ್ನು ಕೊಟ್ಟದ್ದು, ಮಾರ್ಗದರ್ಶಿ ಸೂತ್ರಗಳನ್ನು ಹೇಳಿದ್ದು ನಾನಂತೂ ನೋಡಿಲ್ಲ. ಹಬ್ಬ ಬಂದಿದೆ ಅಂದ ಕೂಡಲೇ ಸೆಕ್ಯುಲರ್ ಅನ್ನುವಂಥ ಹೆಸರಿನ ರಾಜಕಾರಣಿಗಳು ಅವ್ರಿಗಿಂತ ಮುಂಚೆ ಇವರೇ ಹಸಿರು ಟವಲ್ ಹಗಲ ಮೇಲೆ ಹಾಕ್ಕೊಂಡು, ತಲೆ ಮೇಲೆ ಟೊಪ್ಪಿಗೆ ಇಟ್ಕೊಂಡು ಇವರಿವರ ಮನೆಗೆ ಹೋಗಿ ಊಟಕ್ಕೆ ಹೋಗ್ತಾ ಇರುವಂಥ ರಾಜಕಾರಣಿಗಳನ್ನು ನೋಡಿದಂಥ ಜನ ನಾವು. ಈಗ ನೋಡಿದರೆ ಮಾಡುವಂಥ ಹಬ್ಬಕ್ಕೆ ಯಾವ ರೀತಿ ಗೈಡ್ಲೈನ್ಗಳಿರಬೇಕು ಅಂತ ಒಬ್ಬ ಮುಖ್ಯಮಂತ್ರಿ ಹೇಳ್ತಾರೆ. ನೋಡಿ, ಯೋಗಿ ಆದಿತ್ಯನಾಥ್ ಬಂದ ಮೇಲೆ ಬದಲಾದಂಥ ವಾಡಿಕೆಗಳನ್ನು ಗಮನಿಸಬೇಕು. ಯಾವ ಲಖನೌನಲ್ಲಿ ಇಫ್ತಿಯಾರ್ ಕೂಟ ಅಂತ ಮೌಲಾನಾ ಮೌಲ್ವಿಗಳ ಹತ್ರ ಹೋಗಿ ಮೆನು ಬರ್ಸ್ಕೊಂಬಂದು ಭಾಳ ದೊಡ್ಡ ಮಟ್ಟದಲ್ಲಿ ರಾಜ್ಯಪಾಲರ ಭವನದಲ್ಲಿ ಊಟಕ್ಕೆ ವ್ಯವಸ್ಥೆ ಮಾಡಲಾಗ್ತಾ ಇತ್ತು ಮುಸಲ್ಮಾನರಿಗೆ, ಅದಕ್ಕೆ ಮೊದಲು ಬ್ರೇಕ್ ಹಾಕಿದ್ದೆ ಯೋಗಿ ಆದಿತ್ಯನಾಥ್. ಈ ಮೌಲಾನಾ ಮೌಲ್ವಿಗಳಿದಾರಲ್ಲ, ಕಲ್ ಆಜಾವ್ ಕಲ್ ದೇಖೆಂಗೆ ಕಲ್ ಆಪ್ ಆಯ್ತು ಮೈ ಬೋಲ್ತೆ ಕ್ಯಾ ಕ್ಯಾ ಡಾಲ್ನ ಅಂತ, ಅಡಿಗೆ ಮಾಡಿ ಊಟಕ್ಕೆ ಯಾವುದನ್ನು ಬಡಿಸ್ಬೇಕು ನಿಮಗೆ ಇಫ್ತಿಯಾರ್ ಕೂಟದಲ್ಲಿ ಅಂತ ಅವ್ರನ್ನ ಕೇಳ್ಕೊಂಬರ್ಬೇಕು. ಅವ್ರು ಹೇಳಿ ಹೋದ ತಕ್ಷಣ ಹೇಳಂಗಿಲ್ಲ. ಆ ಚಾಯ್ಸ್ ಏನಿದ್ರು ಇವ್ರು ಕರೆದಾಗ ಬಂದು ಬರ್ಕೊಂಡು ಹೋಗ್ಬೇಕು, ಅವನು ಅದನ್ನು ಸಿದ್ಧಪಡಿಸ್ಬೇಕು. ಅದಾದ ಮೇಲೆ ಇವರು ಇಫ್ತಿಯಾರ್ ಕೂಟಕ್ಕೆ ಹೋಗೋದು. ಇವರಿಗೆ ಆತಿಥ್ಯವನ್ನು ಸರ್ಕಾರ ಕೊಡೋದು, ಸರ್ಕಾರದ ದುಡ್ಡಲ್ಲಿ. ಅದಕ್ಕೋಸ್ಕರ IAS officers, KAS officers, IPS officers ಸಾಲಕ್ಕೆ ಎದುರುಗಡೆ ಕಾಯ್ಕೊಂಡು ನಿಲ್ಲೋದು, ಇವ್ರನ್ನ ಕರ್ಕೊಂಡು ಹೋಗಿ ಊಟ ಮಾಡಿಸ್ಲಿಕ್ಕೆ. ಇಂಥದ್ದೊಂದು ಸಂಪ್ರದಾಯ ಇತ್ತು. ಇನ್ನು ರಾಷ್ಟ್ರಪತಿ ಭವನದಲ್ಲಿ ಇಫ್ತಿಯಾರ್ ಕೂಟ ಅಂದರೆ ಏನು, ದಿಲ್ಲಿಯಲ್ಲಿರುವಂಥ ಒಬ್ರಿಗಿಂತ ಒಬ್ಬರು ಘಟಾನುಘಟಿಗಳ ಪ್ರಭೃತಿಗಳನ್ನ ಹಿಡ್ಕೊಂಬರಲಾಗ್ತಾ ಇತ್ತು. ಇದರಲ್ಲಿ ವಿಪಕ್ಷದವರು ಇರ್ತಿದ್ರು, ಪತ್ರಕರ್ತರು ಇರ್ತಿದ್ರು, ಮುಸಲ್ಮಾನರು ಇರ್ತಿದ್ರು, ಮುಸಲ್ಮಾನರು ಅಲ್ಲದೆ ಇದ್ದವ್ರು ಬೇಕಾದಷ್ಟು ಜನ ಇರ್ತಿದ್ರು. ಕೋಟ್ಯಾಂತರ ರೂಪಾಯಿ ನೀರಿನ ಹಾಗೆ ದುಡ್ಡನ್ನು ಖರ್ಚು ಮಾಡಲಾಗ್ತಾ ಇತ್ತು.
ಯಾವಾಗ ಮೋದಿ ಸರ್ಕಾರ ಬಂತೋ ಇದಕ್ಕೆ ಒಂದು ಪೂರ್ಣ ವಿರಾಮವನ್ನು ಹಾಡಲಾಯಿತು. ಅಷ್ಟೇ ಅಲ್ಲ, ಇಫ್ತಿಯಾರ್ ಕೂಟ ಅನ್ನೋದು ಅವರ ಖಾಸಗಿ ವಿಚಾರವೇ ವಿನಃ ಸರ್ಕಾರದ ಸಾರಥ್ಯದಲ್ಲಿ, ಸರ್ಕಾರದ ಪ್ರಾಯೋಜಕತ್ವದಲ್ಲಿ ಅದು ನಡೆಸುವ ಪ್ರಶ್ನೆಯೇ ಇಲ್ಲ. ರಂಜಾನ್ ಸಂದರ್ಭದಲ್ಲಿ ಭಾಳ ದೊಡ್ಡ ಮಟ್ಟದ ಗಲಾಟೆ ಆಗತ್ತೆ ಈ ಬಾರಿ ಅನ್ನುವಂಥ ಲೆಕ್ಕಾಚಾರ ಭಾಳಷ್ಟು ಜನರಿಗಿತ್ತು. ಅದಕ್ಕಾಗಿ ತಯಾರಿಯನ್ನು ಮಾಡಿಕೊಳ್ಳಲಾಗಿತ್ತು. ಏಕೆಂದರೆ ಒಂದು ಕಡೆ ವಕ್ಫ್ನ ಭಾಳ ದೊಡ್ಡ ಬೇಗುದಿ ನಡೀತಾ ಇದ್ದಂಥ, ದೇಶದಲ್ಲಿ ಭಾಳ ದೊಡ್ಡ ಸಮಸ್ಯೆ ಇದ್ದಂಥ ಸಂದರ್ಭ. ಇದನ್ನು ಬಳಸಿಕೊಂಡು ಇದೇ ಸಂದರ್ಭದಲ್ಲಿ ದೇಶಾದ್ಯಂತ ಗೃಹಯುದ್ಧ ಆಗಲಿಕ್ಕೆ ಏನು ಬೇಕೋ ಅದು ಮಾಡಬೇಕು ಅಂತ ಟೂಲ್ ಕಿಟ್ಗಳು ಕೆಲಸ ಮಾಡ್ತಾಯಿದ್ವು. ಯೋಗಿ ಆದಿತ್ಯನಾಥ್ಗೆ ಇದ್ರ ಕುರಿತಾಗಿ ಸ್ಪಷ್ಟವಾದಂಥ ಮಾಹಿತಿ ಲಭ್ಯ ಆಗಿತ್ತು. ಯಾವ ರೀತಿ ಬಿಗಿಯಾದಂಥ ವ್ಯವಸ್ಥೆ ಮಾಡಿದರು ಅಂದರೆ ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಇಡೀ ಉತ್ತರ ಪ್ರದೇಶದ ಯಾವುದೇ ಮಸೀದಿಗಳಲ್ಲಿ ನಮಾಜ್ ಆದಮೇಲೆ ಗುಂಪು ಕಟ್ಟಿಕೊಂಡು ಹೊರಗಡೆ ಹೋಗುವ ಹಾಗಿಲ್ಲ. ಎಲ್ಲೆಲ್ಲಿ ಹೊರಗಡೆ ಎಕ್ಸಿಟ್ಗಳಿದಾವೋ ಅಲ್ಲೆಲ್ಲ CCTV ಕ್ಯಾಮ್ರಾಗಳನ್ನು ಜೋಡಿಸಲಾಗಿತ್ತು. ಹೋಗುವವರ ಬರುವವರ ಪ್ರತಿಯೊಬ್ಬರ ದಾಖಲೆಗಳು ಅಲ್ಲಿ ರೆಕಾರ್ಡ್ ಆಗ್ತಾ ಇತ್ತು. ಆ ರೀತಿಯಾಗಿ 30 ದಿವಸ ಮೇಂಟೈನ್ ಮಾಡಿ ಕೊನೆಗೆ ಹಬ್ಬ ಆಚರಣೆಯ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಶಾಂತಿ ಭಂಗ ಆಗಲಾರ್ದ ಹಾಗೆ ನೋಡಿಕೊಂಡ್ರು. ಈಗ ಬಕ್ರೀದ್ 6ಕ್ಕೋ 7ಕ್ಕೋ ಗೊತ್ತಿಲ್ಲ, ಆದರೆ ಯೋಗಿ ಆದಿತ್ಯನಾಥ್ ಯಾವ ಯಾವ ಮಾರ್ಗಸೂಚಿಯನ್ನು ಹೇಳಿದ್ದಾರೋ ಅದರಲ್ಲಿ ಒಂದೇ ಒಂದು ಚ್ಯುತಿಯಾದರೂ ಕೂಡ ಅವರ ಆಪರೇಷನ್ ಲಂಗಡಾದಲ್ಲಿ ಆಗುವ ಕೆಲಸ ಆಗೇ ಆಗತ್ತೆ ಅಂತ. ಇದೇ ಮಾದರಿ ಉಳಿದ ಎಲ್ಲ ರಾಜ್ಯಗಳಿಗೆ ಬಂದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ನನಗೆ ನಿಜಕ್ಕೂ ಅನ್ನಿಸ್ತಾ ಇದೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.